ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸೊ ನಾನು Ahmedabad ನ ಗಾಂಧಿ ಆಶ್ರಮದಲ್ಲಿದ್ದೀನಿ. ಸೊ ಸಬರಮತಿ ಆಶ್ರಮ ಅಂತ ಇದ್ರ ಹೆಸರು. ಸೊ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಇಂದ ಸ್ಟಾರ್ಟ್ ಆಗಿ ಇನ್ನೂ ರನ್ನಿಂಗಲ್ಲಿರುವಂಥ ಆಶ್ರಮ ಇದು. ಗಾಂಧೀಜಿಯವ್ರ ಮನೆಯೆಲ್ಲ ಇದೆ ಇಲ್ಲಿ. ಸೊ ಇವಾಗ ಆಶ್ರಮದ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಆಶ್ರಮದ ಮ್ಯೂಸಿಯಮ್ಮು, ಫೋಟೋ ಗ್ಯಾಲರಿ ಇದೆ. ಒಂದೊಂದಾಗೆ ನೋಡ್ಕೊತಾ ಹಾಗೆ ಹೋಗೋಣಂತೆ. ಸೊ ನಾನು ಆಲ್ರೆಡಿ ಒಂದ್ಸಲ ಚೆಕ್ ಮಾಡ್ಕೊಂಡು ಬಂದು ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಡಿಸ್ಪ್ಲೇ ಮಾಡಿದ್ದಾರೆ ಒಂದೊಂದೇ ನೋಡಿ, ಅವ್ರು ಬರೆದಿರೋ ಲೆಟರ್ಸ್ನೆಲ್ಲನೂ. The idea of ಆಶ್ರಮ, ಆಶ್ರಮ ಕಟ್ಟೋ ಐಡಿಯಾ ಏನು ಅಂತ ಇದು. ಸೊ ಗಾಂಧೀಜಿಯವರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಆಶ್ರಮ ಕಟ್ಟೋದಕ್ಕೆ ಮನಿನ ಕಲೆಕ್ಟ್ ಮಾಡಿರೋದು ಇದು. ಅಲ್ಲಿ ನೋಡಿ, ಹನ್ನೆರಡು ಮಾರ್ಚು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಅವರು ದಂಡಿ ಯಾತ್ರೆ ಕೈಗೊಂಡಂತಹ ಒಂದು ಚಿತ್ರ ಸೂಪರಾಗಿದೆ. ಸೊ ಆ ಟೈಮ್ನಲ್ಲೇ ಅವ್ರನ್ನ ಹಿಂಬಾಲಕರು ಯಾರ್ಯಾರಿದ್ದರು ಅವ್ರು ಹೇಳಿರುವಂಥ ಕೆಲವು ಮಾತುಗಳನ್ನ ಆ ಟೈಮ್ನ ಪ್ರತಿಯೊಂದನ್ನು ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ನೋಡ್ತಾ ಇರ್ಬೋದು. dandi march ಹತ್ತು ದಿನ ಹಿಂದೆ ಏನು ಹೇಳಿದರು ಅದೆಲ್ಲನೂ ಇಲ್ಲಿ ಹಾಕಿದ್ದಾರೆ. ಸೂಪರ್ ಆಗಿದೆ. ಇದೇನೊಂದು ಸೊ Ahmedabad ನಲ್ಲಿ ದಂಡಿ ಮಾರ್ಚ್ನ ಹೋಗಿರೋಂಥ ರೂಟ್ ಮ್ಯಾಪ್ ಹಾಕಿದ್ದಾರೆ ನೋಡ್ರಿ. ಅವ್ರ ಕಾಲ್ನಡಿಗೆ ಎಲ್ಲಿಂದ ಎಲ್ಲಿವರೆಗೂ ಹೋಗಿದ್ದಾರೆ ಅಂತ ನೋಡ್ರಿ. ಸಬರಮತಿ ಆಶ್ರಮದಿಂದ ಹಿಡಿದು ದಾಂಡಿವರೆಗೂ. ಇಲ್ಲಿ ನೋಡ್ರಿ, ಯಾರ್ಯಾರು ಗಾಂಧಿ ಆಶ್ರಮಕ್ಕೆ ವಿಸಿಟ್ ಮಾಡಿದ್ರು ಅಂತ ಇಲ್ಲಿ ನೋಡ್ರಿ. ಇಲ್ಲಿ ಕ್ವೀನ್ ಎಲಿಜಬೆತ್, ಇಂಗ್ಲೆಂಡ್ನ ರಾಣಿ. ಅದಾದಮೇಲೆ ನೆಹರು, ದಲೈ ಲಾಮಾ, ರಾಜೀವ್ ಗಾಂಧಿಯವರು, ಮತ್ತು Indira Kumar Gujral, Bill Clinton United State. ಅದಾದಮೇಲೆ ನಮ್ಮ Narendra Modi present P M, ಆವಾಗ ಸಿ ಎಮ್ ಆಗಿದ್ದಾಗ ಅವರು ವಿಸಿಟ್ ಮಾಡಿರೋದು ಅಬ್ದುಲ್ ಕಲಾಂ ಅವ್ರ ಜೊತೆ. ದಲಾಯ್ ಶರ್ಮಾ, ಆಮೇಲೆ ನೆಲ್ಸನ್ ಮಂಡೇಲಾ ನೋಡ್ರಿ.
South Africa president Nelson Mandela. Oil paint ಗ್ಯಾಲರಿಯಲ್ಲಿದ್ದೀನಿ. So ಇವಾಗ ಏನು ನೋಡ್ತೀರಾ ಪೇಂಟು, ಅದನ್ನು ಮಾಡಿರೋರು ಯಾರು ಅಂತ ಇಲ್ಲಿ ಹಾಕಿದ್ದಾರೆ. ಶ್ರೀ ಹಿರಿಲಾಲ್ ಚಾತ್ರಿ ಆ್ಯಂಡ್ ಶ್ರೀ ಚಂದ್ರಲಾಲ್ ಶಾ ಅಂತ, ಫೇಮಸ್ ಆರ್ಟಿಸ್ಟ್ ಇನ್ Ahmedabad ಅಂತ. ಸೊ ಗಾಂಧಿಯವರ ಇತಿಹಾಸ ಮತ್ತು ಅವರು ಯಾವ ಟೈಮಲ್ಲಿ ಏನೇನು ಮಾಡಿದ್ದಾರೆ ಅದು ಕೆಲವು ಪೇಂಟ್ ಮಾಡಿದ್ದಾರೆ. ಸೊ ನೋಡಿ, ಫಾದರ್ ಆಫ್ ನೇಷನ್ ಗಾಂಧೀಜಿಯವ್ರದ್ದು ಬ್ಯೂಟಿಫುಲ್ ಆಯಿಲ್ ಪೇಂಟ್. ನೋಡಿ, ಆಯಿಲ್ ಪೇಂಟಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಅವ್ರು ಗಾಂಧೀಜಿಯವರು ಪ್ರೇಯರ್ ಮಾಡ್ತಾ ಇರೋ ಟೈಮಲ್ಲಿ ಚರಕದಲ್ಲಿ ನೂಲನ್ನು ನೇಯ್ತಾ ಇರೋವಂಥದ್ದು ನೋಡ್ರಿ. ಸೊ ಇದು ದಂಡಿ ಮಾರ್ಚಿನ ಟೈಮು, ಹತ್ತೊಂಬತ್ತು ನೂರ ಮೂವತ್ತು ಹನ್ನೆರಡು ಮೂರು ಮಾರ್ಚ್. ಅಸ್ಪೃಶ್ಯತೆ ವಿರುದ್ಧ ಸತ್ಯಾಗ್ರಹ ಹೋರಾಟ ಏನಿದೆಯಲ್ಲ ಅದ್ರದ್ದು ಇರ್ಬೇಕು ನನ್ನ ಪ್ರಕಾರ. ಸೊ ಅವರೇನು ಅಹಿಂಸೆ ಇಂದ ಹೋರಾಟ ಏನು ಗಾ ಸ್ವತಂತ್ರಕ್ಕೋಸ್ಕರ ಮಾಡ್ತಿದ್ರು ಆ ಟೈಮಿಂದು ಬ್ಯೂಟಿಫುಲ್ ಪೇಂಟ್ ಮಾಡಿದ್ದಾರೆ. ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ ನೀವು ಇಲ್ಲಿ ನನ್ನ ಮುಂದೆ ಏನು ಫ್ರೇಮಲ್ಲಿ ಒಂದು ಗಾಂಧೀಜಿಯವರ ಭಾವಚಿತ್ರ ಕಾಣಿಸ್ತಾ ಇದೆ ನಿಮಗೆ. ಇದನ್ನು ಬಂದು ಗ್ರೌಂಡ್ ನಟ್ ಅಂದರೆ ಕಡಲೆ ಬೀಜ ಇದೆಯಲ್ಲ, ಅದರ ಅದನ್ನು ಸಿಪ್ಪೆ ಬರುತ್ತಲ್ಲ, ಸಿಪ್ಪೆ ಇದೆಯಲ್ಲ, ಆ ಸಿಪ್ಪೆಯಿಂದ ಮಾಡಿರೋದು ನೋಡ್ತಾ ಇರ್ಬೋದು ನೀವು. ನೋಡಿ, ಇಲ್ಲೆಲ್ಲ ಕೂಡ ಅದ್ರ ಸಿಪ್ಪೆಯಿಂದನೇ ಮಾಡಿರೋದು. ಸೊ ಅದರ ಸಿಪ್ಪೆಯಿಂದ ಗಾಂಧೀಜಿಯವರ ಒಂದು ಚಿತ್ರಪಟವನ್ನು ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಗಾಂಧೀಜಿ ಕಾಣಿಸ್ತಿದೆ ಅನ್ಕೊತಿದ್ದೀನಿ ನಿಮಗೆ. ಅವರ ಭಾವಚಿತ್ರ, ಮುಖ, ಚೆಹರೆ ಎಲ್ಲ ಕಾಣಿಸ್ತಾ ಇರ್ಬೋದು. ಸೊ ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ. ನಿಮ್ಗೆ ಕಾಣಿಸ್ತಾ ಇರೋದು ಗ್ರೌಂಡ್ ನಟ್ನ ಆ ಸಿಪ್ಪೆ ಏನಿದೆಯಲ್ಲ, ಇಲ್ಲಿ ನೋಡಿ ಅವರು ಯಾರು ಮಾಡಿದ್ದಾರೆ ಅಂತ ಹೇಳ್ ಕೆಳಗಡೆ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ ಅವರು ಅದನ್ನು ಮಾಡಿರೋದು ರಾಜ್ ಕಿಶೋರ್ ಅಂತೇಳಿ, ರಾಜ್ ಕಿಶೋರ್ ಕಪೂರ್ ಅಂತೇಳಿ. ಸೊ ಅವರು ಮಾಡಿರೋದು ಬ್ಯೂಟಿಫುಲ್ ಆಗಿದೆ ಅದೊಂದು. ಗಾಂಧಿ ಹುಟ್ಟಿರೋದು ಹದಿನೆಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡು, ಗಾಂಧಿ ಜಯಂತಿ ಗೊತ್ತಲ್ಲ ನಿಮಗೆ. ಅವ್ರದ್ದು ಹಳೇ ಮನೆ. ಸೊ ಅವರು ಗುಜರಾತ್ನ ಪೋರಬಂದರ್ನ ಮನೆ ಇದು ನೋಡಿ. ಸೊ ಇವಾಗ ಹೋದ್ ಇವಾಗ ಹೋದ್ರೆ ನೋಡ್ಬೋದೇನೋ ಗೊತ್ತಿಲ್ಲ ನನಗೆ. ಸೊ ಎನ್ಕ್ವೈರಿ ಮಾಡ್ತೀನಿ ಆಮೇಲಿಂದ. ಸೊ ನೋಡಿ, ಇದು ಅವರ ಮನೆಯ ಒಂದು ಚಿತ್ರ.
ಸೊ ಅವ್ರಿಗೆ ಏಳು ವರ್ಷ ಆದಾಗ ತೆಗೆದಿರುವಂಥ ಫೋಟೋ ಹಾಕಿದ್ದಾರೆ. ಸೊ ಮತ್ತು ಅವರ ತಂದೆ ಮತ್ತು ತಾಯಿ. ಸೊ ಅವ್ರ ತಂದೆ ಕರಮ್ಚಂದ್ ಗಾಂಧಿ ಮತ್ತು ಅವರ ತಾಯಿ ಪುತಲಿಬಾಯಿ ಅವರ ಅದೊಂದು ಆಯಿಲ್ ಪೇಂಟಿಂಗ್ ಇಲ್ಲಿ ಇಟ್ಟಿದ್ದಾರೆ. ಮತ್ತು ಅವರಿಗೆ ಏಜ್ ಹದಿನಾಲ್ಕು ವರ್ಷ ಆದಾಗ ಅವರ ವಿದ್ಯಾಭ್ಯಾಸ ರಾಜ್ಕೋಟ್ನಲ್ಲಿ ಆಗುತ್ತೆ, ಸೆಕೆಂಡರಿ ಸ್ಕೂಲೆಲ್ಲ. ಸೊ ಮತ್ತು ಅವರಿಗೆ ಮದುವೆ ಯಾವಾಗ ಆಯಿತು ಅದು ಡೀಟೇಲ್ಸ್ ಎಲ್ಲ ಇಲ್ಲಿ ಹಾಕಿದ್ದಾರೆ. ಸೊ ಹದಿಮೂರು ವರ್ಷ ಇದ್ದಾಗ ಅವರಿಗೆ ಕಸ್ತೂರ್ಬಾ ಅನ್ನೋರ ಜೊತೆ ಮದುವೆ ಆಗುತ್ತೆ, ಅವರ ಹೆಂಡತಿ. ಸೊ ಅವರ ಸ್ನೇಹಿತರ ಜೊತೆ ಇರುವಂಥ ಚಿತ್ರ ಮತ್ತು ಅವರ ದೊಡ್ಡ ಅಣ್ಣನ ಜೊತೆ ಇರುವಂಥದ್ದು ಲಕ್ಷ್ಮೀ ದಾಸ್ ಅಂತ ಅವರ ಬ್ರದರ್. ಸೊ ನೋಡಿ, ಇದು ಅವರ ಕಾಲೇಜು. ನೋಡಿ, ಇದು ಗಾಂಧೀಜಿ ಮತ್ತು ಅವರ ಹೆಂಡತಿ ಕಸ್ತೂರ್ಬಾಯಿ ಅವ್ರದ್ದು ರೇರ್ ಪಿಕ್ಕು. ಸೊ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಅವರು ಇಂಡಿಯಾಗೆ ಬಂದಾಗ ತಕ್ಕೊಂಡಿರುವಂಥ ಒಂದು ಚಿತ್ರ. ಸೊ ಇದು ನೋಡಿ, ಚಾರ್ಜ್ ಶೀಟ್ ಗಾಂಧೀಜಿಯವರ ವಿರುದ್ಧ Ahmedabad ನ ಕೋರ್ಟ್ನಲ್ಲಿ ಸಲ್ಲಿಕೆ ಆಗಿರೋದು, ಗಾಂಧೀಜಿಯವರ ವಿರುದ್ಧ ಸಲ್ಲಿಕೆ ಆಗಿರೋ ಒಂದು ಚಾರ್ಜ್ ಶೀಟು. ಇದು ರಿಲೀಸ್ ಆರ್ಡರು, ನೀವೇನು ನೋಡ್ತಿದ್ದೀರಿ ಇದು ಅವ್ರನ್ನ ಜೈಲಿಂದ ರಿಲೀಸ್ ಮಾಡೋದಕ್ಕೆ ಆರ್ಡರು. ಇದು ಸ್ವತಂತ್ರ ಚಳುವಳಿಯ ಕೆಲವು ಚಿತ್ರಗಳು. ಸೊ ಅವರು ಸ್ನೇಹಿತರೆ, ಇಪ್ಪತ್ತೊಂದನೇ ದಿನ ಕೊನೆ ದಿನದ ಉಪವಾಸದ ಸಮಯದಲ್ಲಿ ಅವರು ನೋಡಿ ಇಲ್ಲಿ ನೀರು ಕುಡಿದು ಉಪವಾಸ ಸತ್ಯಾಗ್ರಹನ ಎಂಡು ಮಾಡ್ತಾ ಇರುವಂಥದ್ದೇನೋ. ಸೊ ಅವಾಗಿನ ಟೈಮಲ್ಲಿ ತೆಗ್ದಿರುವಂಥ ಚಿತ್ರ ಅದು, ಇಪ್ಪತ್ತೊಂದು ದಿನದ ಉಪವಾಸದ್ದು. ಸೊ ಅದಾದಮೇಲೆ ನೆಹರು ಜೊತೆ ಇರುವಂಥದ್ದು ನೋಡ್ತಾ ಇದ್ದೀರಾ ಒಂದೊಂದೇ ನೋಡಿ ಹಾಗೆ. ಸೊ ಇವ್ರು ಏನಿದಾರಲ್ಲ, ಇವರು ಇಂಗ್ಲೆಂಡಿಂದ ಬಂದು ಗಾಂಧೀಜಿಯವ್ರ ಜೊತೆ ಸೆಕ್ರೆಟರಿಯಾಗಿ ವರ್ಕ್ ಮಾಡ್ತಾ ಇರ್ತಾರೆ. ಸೊ ನೈನ್ಟೀನ್ ಫಿಫ್ಟಿ ನೈನಲ್ಲಿ ಅವರು ಇಂಡಿಯಾ ಮತ್ತೆ ಬಿಟ್ಟು ಮತ್ತೆ ಇಂಗ್ಲೆಂಡ್ಗೆ ಹೋಗ್ತಾರೆ. ಸೊ ಇವರು ಬಂದು ಟಾಗೋರ್ ಜೊತೆ ಇಲ್ಲಿ ಚರ್ಚೆ ಮಾಡ್ತಾ ಇರೋದು. ಮಿಡ್ ನೈಟ್ನಲ್ಲಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರಂತೆ ರಾಡಿ ಪ್ರೊಟೆಸ್ಟ್ನಲ್ಲಿ ಅವರಿದ್ದಾಗ. ಸೊ ಗಾಂಧೀಜಿಯವರು ಮಲಗಿರ್ಬೇಕಾದ್ರೆ ಇಲ್ಲಿ ಬಂದು ಅರೆಸ್ಟ್ ಮಾಡ್ತಾ ಇರೋಂಥ ಬ್ರಿಟಿಷರ್ದೊಂದು ಚಿತ್ರ ಬರೆದ್ಬಿಟ್ಟು ಇಟ್ಟಿದ್ದಾರೆ. ಸೊ ನೋಡಿ, ಗಾಂಧಿ ಮಲಗಿರ್ಬೇಕಾದ್ರೆ ಇಲ್ಲಿ ಮಿಡ್ ನೈಟಲ್ಲಿ ಅರೆಸ್ಟ್ ಮಾಡ್ತಾ ಇರುವಂಥದ್ದು ಗಾಂಧೀಜಿಯವ್ರನ್ನ. ಸೊ ಗಾಂಧೀಜಿಯವರು ಇಪ್ಪತ್ತೊಂದು ದಿನದ ಉಪವಾಸದಲ್ಲಿ ಏನಿರ್ತಾರಲ್ಲ ಆ ಟೈಮಲ್ಲಿ ತೆಗೆದಿರುವಂಥ ಒಂದು ಚಿತ್ರ ನೋಡಿ.
ಗಾಂಧೀಜಿಯವರು ರವೀಂದ್ರನಾಥ್ ಟ್ಯಾಗೂರ್ ಅವರಿಗೆ ಬರೆದಿರುವಂಥ ಒಂದು ಲೆಟರ್ ಇದು. ಗಾಂಧೀಜಿಯವರು ಸೇವಾಗ್ರಾಮ್ ಅಂತ ಒಂದು ಚಳುವಳಿ ಮಾಡ್ತಾರೆ. ಸೊ ಸೇವಾಗ್ರಾಮ್ ಅಂದರೆ ಪ್ರತಿಯೊಂದು ಹಳ್ಳಿಗಳನ್ನ ಕ್ಲೀನ್ ಮಾಡುವಂಥ ಕೆಲಸ. ಸೊ ಕುಷ್ಠರೋಗ ಮತ್ತು ನೈರ್ಮಲ್ಯದ ವಿರುದ್ಧ ಅದೊಂದು ಚಳುವಳಿ ಇರುತ್ತೆ. ಆ ಟೈಮಿಂದು ಕೆಲವು ಚಿತ್ರಗಳು ನೋಡಿ. ನೆಹರು ಮತ್ತು ಗಾಂಧೀಜಿ ನೋಡಿ, ಅವರು ಸೇವಾಗ್ರಾಮ್ನಲ್ಲಿ ಗ್ರಾಮ ವಾಸ್ತವ್ಯ ಓಡ್ಕೊಂಡು ಪ್ರತಿಯೊಂದು ಹಳ್ಳಿಗಳಲ್ಲೂ ಜನ ಜಾಗೃತಿ ಮೂಡಿಸ್ತಾ ಇರೋದು. ಸೊ ಗಾಂಧೀಜಿಯವರು ಒಬ್ಬ ಕುಷ್ಠರೋಗಿಯನ್ನು ಟ್ರೀಟ್ ಮಾಡ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು. ಅದಾದಮೇಲೆ ಕುಷ್ಠರೋಗಕ್ಕೆ ಕಾರಣವಾದ ಬ್ಯಾಕ್ಟೀರಿಯಾ ಯಾವುದು ಅಂತ ಅವರು ರಿಸರ್ಚ್ ಮಾಡ್ತಾ ಇರೋದು, ಚೆಕ್ ಮಾಡ್ತಾ ಇರೋದು. ಸೊ ಅದನ್ನೆಲ್ಲ ನೋಡ್ತಾ ಇರ್ಬೋದು ನೀವು. ನೋಡಿ, ಕುಷ್ಠರೋಗದ ಬ್ಯಾಕ್ಟೀರಿಯಾವನ್ನು ಅವರು ಮೈಕ್ರೋಸ್ಕೋಪ್ನಲ್ಲಿ ಚೆಕ್ ಮಾಡ್ತಾ ಇದ್ದಾರೆ ನೋಡ್ರಿ ಇಲ್ಲಿ. Leprosy germ studying by leprosy germ Gandhiji. So ನೋಡಿ, ಅವರು ಸೇವಾಗ್ರಾಮ್ನ ಅಲ್ಲಿ ಇದ್ದಾಗ ಸೊ ಯಾವ ಚಳುವಳಿಯಲ್ಲಿ ಅವರು ಕ್ಲೀನ್ ಮಾಡ್ತಾಯಿರೋದು, ವಿಲೇಜನ್ನ ಕ್ಲೀನ್ ಮಾಡ್ತಾ ಇರ್ಬೇಕಾರೆ ತೆಗೆದಿರುವಂಥ ಫೋಟೋ. ಸೊ ಇಂಡಿಯನ್ ಇಂಡಿಪೆಂಡೆನ್ಸ್ ಏನಿದೆಯಲ್ಲ ಚಳುವಳಿ, ಅದರಲ್ಲಿ ಸ್ವತಂತ್ರ ಚಳುವಳಿಯಲ್ಲಿ ಭಾಗಿಯಾದಾಗಿನ ಫೋಟೋ ತೆಗೆದಿದ್ದಾರೆ ನೋಡಿ. ಎಷ್ಟು ಎಷ್ಟು ಜನ ಇದ್ದಾರೆ. ಚಳುವಳಿಯ ಸಂದರ್ಭದ ಒಂದು photo. Shoot on way to prayer meeting Gandhi Gandhi shoot dead. So Godse ಏನವ್ರನ್ನ ಪಿಸ್ತು ಪಿಸ್ತೂಲಿಂದ ಶೂಟ್ ಮಾಡ್ತಾರೆ. ಸೊ ಅವರು ಸಾವನ್ನಪ್ಪಿದ ಮೇಲೆ ಬಂದಿರುವಂಥ ನ್ಯೂಸವು. ಸೊ ಅದಾದಮೇಲೆ ಅವರನ್ನು ನಮ್ಮ ತ್ರಿವರ್ಣ ಧ್ವಜನ ಇಟ್ಟು ಜನಗಳ ಮಧ್ಯೆ ಮೆರವಣಿಗೆ ಮಾಡ್ತಾ ಇರೋದು. ಸೊ ಇದು ನೋಡಿ, ಈ ಮೀಟಿಂಗಿಗೆ ಹೋಗ್ಬೇಕಾದ್ರೆ ಅವ್ರನ್ನ ಗೋಡ್ಸೆ ಗುಂಡಿಟ್ಟು ಕೊಲ್ತಾರೆ. Nineteen forty eight twenty nine January ನೋಡ್ಬೋದು. ಚರಕ ಇದೆ ನೋಡಿ, ನೂಲನ್ನು ನೇಯುವಂಥ ಚರಕ. ಸೊ ದೊಡ್ಡದಾಗಿ ಮಾಡಿ ಇಟ್ಟಿದ್ದಾರೆ ಇಲ್ಲಿ, ಸೊ ನೋಡೋದಕ್ಕೆ ಅಂತ. dandi march ಟೈಮಲ್ಲಿ ಅವರು ದಂಡಿಯಲ್ಲಿ ಉಪ್ಪನ್ನು ತೆಗಿತಾ ಇರುವಂಥದ್ದು. ಸೊ ನೋಡಿ, ಗಾಂಧೀಜಿಯವರು ಅಲ್ಲಿ. ಇದು ಗಾಂಧೀಜಿಯವರ ಚರಕ. ಇದರಿಂದ ಅವರು ಖಾದಿ ಬಟ್ಟೆನ ತಯಾರಿಸ್ಕೊಳ್ತಿದ್ರು. ಇದರಿಂದ ನೂಲನ್ನು ನೇಯ್ದು, ಹತ್ತಿನ ನೂಲನ್ನ ನೇಯ್ದು ಅದರಿಂದ ಈ ನೂಲಿನ ಬಳಸಿ ಖಾದಿ ಬಟ್ಟೆನ ಧರಿಸ್ಕೊಳ್ತಿದ್ರು. ಅವ್ರು ಹಾಕೋತಿದ್ದ ಬಟ್ಟೆನ ಅವರೇ ತಯಾರು ಮಾಡ್ಕೊತಿದ್ದಿದ್ದು. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಆಶ್ರಮ, ಇದು ಗಾಂಧಿಯವರ ಸಬರಮತಿ ಆಶ್ರಮ. ಸೊ ಇಲ್ಲಿಂದ ಒಂಚೂರು ಮುಂದೆ ಹೋದ್ರೆ ನಿಮಗೆ ರಿವರ್ ನೋಡೋದಕ್ಕೆ ಸಿಗುತ್ತೆ. ಸೊ ಬನ್ನಿ ಇವಾಗ ಆ ರಿವರ್ನ ತೋರಿಸ್ತೀನಿ ಇಲ್ಲಿಂದ. ಸೊ ಇದು ಗಾಂಧಿ ಬ್ರಿಡ್ಜ್, ಹಾಗೆ ಬಂದರೆ ನೆಹರು ಬ್ರಿಡ್ಜ್, ಅಲ್ಲೊಂದು ಬ್ರಿಡ್ಜ್ ಇದೆ, ಅದರ ಹೆಸರು ನನಗೆ ಗೊತ್ತಿಲ್ಲ, ಅದಕ್ಕೆ ಏನು ಹೆಸರು ಇಟ್ಟಿದ್ದಾರೆ ಅಂತ. ಅದೊಂದು ಬ್ರಿಡ್ಜು ಸೇಮು, ಅದು ಹೊಸ ಸ್ಕೈ ವಾಕು. ಸೊ ಬ್ಯೂಟಿಫುಲ್ ರಿವರ್ನ ನೋಡಿ ಸ್ನೇಹಿತರೆ. ಸೊ ಸಬರಮತಿ ಆಶ್ರಮದ ಹಿಂದೆ ಇರುವಂತಹ ನದಿ ನೋಡಿ. ಗಾಂಧೀಜಿಯವರ ಮನೆ ಸಬರಮತಿ ಆಶ್ರಮದಲ್ಲಿ. ಸಬರಮತಿ ಆಶ್ರಮ, ಗಾಂಧೀಜಿಯವರ ಮನೆ. ಗಾಂಧೀಜಿ ರೂಮ್ನ ತೋರಿಸ್ತೀನಿ ನೋಡ್ರಿ ಫಸ್ಟು. ಸೊ ಗಾಂಧೀಜಿ ರೂಮ್ನ ಡೋರ್ ಇದು. ಓಕೆ ನೋಡ್ರಿ.
ते इकडे बसायचे, ते इकडे बसायचे आई.
ಸೊ ಅಷ್ಟೊಂದಾಗೇನು ನೋಡೋದಕ್ಕೆ ಸಿಗೋದಿಲ್ಲ. ಅಲ್ಲಿ ನೀವು ನೋಡ್ಬೋದು ಚರಕ ಮತ್ತು ಅವ್ರು ಬಳಸ್ತಿದಂಥ ಒಂದು ಒಂದು ಟೇಬಲ್ ಇಟ್ಟಿದ್ದಾರೆ ಅಷ್ಟೇ. ಸೊ ಅಷ್ಟೊಂದು ಏನಿಲ್ಲ. ಗಾಂಧೀಜಿ ರೂಮ್ ಇದು. ಸೊ ಆಶ್ರಮ್ದು ರೂಲು ಇಲ್ಲಿ ಮಾಡಿರೋದು. ಸೊ ಇದೈತೆ, ನೋಡ್ತಾ ಇದ್ದೀರಾ. ಸೊ ಇಲ್ಲಿ ಪ್ರೇಯರ್, ಗಾಂಧೀಜಿಯವರು ಪ್ರಾರ್ಥನೆ ಮಾಡೋದಕ್ಕೆ. ಸೊ ಹಾಗೆಯೇ ಬಂದರೆ ಸ್ನೇಹಿತರೆ, ಇಲ್ಲಿ ಕಿಚನ್ ಇದೆ, ನೋಡೋಣ ಕಿಚನ್ ಯಾವ ಥರ ಇದೆ ಅಂತ. ಕಿಚನ್ ಡೋರ್ ನೋಡ್ರಿ ಹೆಂಗಿದಾವೆ. ಸೊ ಕಿಟಕಿ ಹಾಗೂ ಹೆಂಚಿನ ಮನೆ ನೋಡ್ತಾ ಇರ್ಬೋದು. ಒಂದು ಯಾವ ಥರ ಹಂಚಿದೆ ಅಂತಂದರೆ ತುಂಬ ಹಳೆಯ ಹೆಂಚುಗಳು. ಸೊ ಅದ್ರ ಅದ್ರ ಮೇಲೆ ಏನೇನೋ ಮಾಡಿದ್ದಾರೆ ಇವರು, ಚೇಂಜಸ್ ಮಾಡಿದ್ದಾರೆ ಅನ್ಕೊತೀನಿ, ಪೇಂಟೆಲ್ಲ ಮಾಡಿ. ಹಳೆಯ ಹೆಂಚು ಈ ಥರ ಸಿ ಸಿ ಟೈಪ್ ಬರುತ್ತಲ್ಲ ಅದು, ಕಾನಿಕಲ್ ಶೇಪ್ ಹೆಂಚದು. ಸೊ ಅವ್ರ ಕಿಚನ್ನ ಐಟಮ್ಗಳನ್ನ ಇಲ್ಲಿ ಇಟ್ಟಿದ್ದಾರೆ. Spoon, silver silver spoon, okay, wooden spoon, ಚಾಕು, ಮಚ್ಚು, ಆಮೇಲೆ ಪೆನ್ನು. ಇಲ್ಲಿ ನೋಡ್ರಿ ಇದೇನೋ ಇಟ್ಟಿದ್ದಾರೆ, ಲಟ್ಟ ಅನ್ನಿಕ್ಕೆ ಇರಬೇಕು. ಸೊ ಕಲ್ಲು ಮತ್ತು ಇದೇನು ಅಂತಲೇ ಗೊತ್ತಾಗಲಿಲ್ಲ. ಸೊ ಪ್ಲೇಟ್ಗಳು. ಸೊ ಕನ್ನಡಕ ಇಟ್ಟಿದ್ದಾರೆ ನೋಡಿ, ಗಾಂಧೀಜಿಯವರ ಕನ್ನಡಕ ಅನ್ಕೊಂತೀನಿ. ಅವರ ಪಾದರಕ್ಷೆ ಹಾಗೂ ಚೀನಾ ಕ್ಲೇ ಬೌಲು ಗಾಂಧೀಜಿಯವರು ಬಳಸಿದಂತಹ ಅವರ ಕಿಚನ್ನಲ್ಲಿರುವಂಥ ಐಟಮ್ಗಳಿದು. ವಾಕಿಂಗ್ ಸ್ಟಿಕ್ಕು ನೋಡ್ಕೊಳ್ಳಿ ಗಾಂಧೀಜಿಯವ್ರದ್ದು.
ಸೊ ನನಗೆ ಸಡನ್ನಾಗಿ ನೋಡೋಕೆ ಗೊತ್ತೇ ಆಗಲಿಲ್ಲ, ಅದು ವಾಕಿಂಗ್ ಸ್ಟಿಕ್ಕು ಗಾಂಧೀಜಿಯವ್ರದ್ದು. ಸೊ ಹಾಗೆ ಒಳಗಡೆ ಬರೋಣ. ಕಸ್ತೂರ್ಬಾಸ್ ರೂಮು. ಸೊ ಗಾಂಧೀಜಿಯವರ ಮಡದಿ ಕಸ್ತೂರ್ಬಾದ ರೂಮ್ ನೋಡೋಣ ಏನಿದೆ ಅಂತ. ಸೊ ಕಸ್ತೂರ್ಬಾ ಕಸ್ತೂರ್ಬಾ ಅವರು ಗಾಂಧೀಜಿ ಜೊತೆ ಎಷ್ಟು ಚಳವಳಿಗಳು ಮಾಡಿದ್ದಾರೆ ಅದು ಪ್ರತಿಯೊಂದು. ಅವರು ಕೂಡ ಸ್ವತಂತ್ರಕ್ಕೋಸ್ಕರ ಎಷ್ಟೊಂದು ಹೋರಾಟ ಮಾಡಿದ್ದಾರೆ, ಚಳುವಳಿಗಳಲ್ಲಿ ಭಾಗಿಯಾಗಿದ್ದಾರೆ. ಅದರದ್ದು ಅದೊಂದು ವಿಡಿಯೋ, ಸೊ ಚಿತ್ರ. ಸೊ ನೋಡ್ಬೋದು ನೀವು ಅವ್ರದ್ದು ರೂಮು. ಸೊ ಅದು ಕೂಡ ನೀಟಾಗಿ ಬಣ್ಣ ಸುಣ್ಣ ಎಲ್ಲ ಮಾಡಿ ಇಟ್ಟಿದ್ದಾರೆ. ಸೊ ನೋಡ್ಬೋದು, ಸಿ ಸಿ ಟಿ ವಿ ಕೂಡ ಅಳವಡಿಸಿದ್ದಾರೆ ಇದಕ್ಕೆಲ್ಲ. ತುಂಬ ಹಳೆ ಸ್ವಿಚ್ ಇದು. ಸೊ ನೋಡ್ತಾ ಇರ್ಬೋದು ಹೆಂಚುಗಳು ಯಾವ ಥರ ಅಂತ ಹೇಳಿದ್ನಲ್ಲ, ಕಾನಿಕಲ್ ಶೇಪು ಹೆಂಚುಗಳು, ತುಂಬ ಹಳೆ ಹೆಂಚುಗಳು ಅಂತ ಹಂಗೆ ಮಡಗಿದ್ದಾರೆ ಅನ್ಕೋತೀನಿ, ಕೆಲವು ರಿಪ್ಲೇಸ್ ಮಾಡಿರ್ತಾರೆ. ಸೊ ಗಾಂಧೀಜಿಯವರು ಏನೇನೆಲ್ಲ ಮಾಡಿದ್ದಾರೆ ಪ್ರತಿಯೊಂದನ್ನು ಇಲ್ಲಿ ಹಾಕ್ಬಿಟ್ಟಿದ್ದಾರೆ. Nineteen eight nine eighteen sixty ನೈನಲ್ಲಿ ಅವರು ಹುಟ್ಟಿದಾಗಿಂದ ಹಿಡಿದು ಅವರ ಕೊನೆಯ ನೈನ್ಟೀನ್ ಫಾರ್ಟಿ ಏಯ್ಟ್ನವರೆಗಿನ ಕೆಲವು ಇತಿಹಾಸ ಶಾರ್ಟ್ ಶಾರ್ಟ್ ಇದರಲ್ಲಿ ಹಾಕಿದ್ದಾರೆ. ಸೊ ನೆನಪಿಸ್ಕೊಳ್ಳಿ ನೀವು, ಅಲ್ಲೆಲ್ಲ ಏನೇನು ನಡೀತದೆಲ್ಲ ಇಲ್ಲಿದೆ. ವಿಡಿಯೋ ಪಾಸ್ ಮಾಡಿ ನೋಡ್ಬೋದು. ಸೊ ಇದು ಕೂಡ ರೂಮ್ ಒಂದು. ಸೊ ಸ್ನೇಹಿತರೆ, ನೀವೇನು ನೋಡ್ತಾ ಇರೋದು ವಿನೋಬಾ ಕುಟೀರವ್ರದ್ದು, ವಿನೋ ವಿನೋಬಾವೇ ಅವರು ಉಳ್ಕೊಂಡಿದ್ದಂತಹ ಮನೆ ಇದು. ನೈನ್ಟೀನ್ ಏಯ್ಟೀನಿಂದ ಅವರು ನೈನ್ಟೀನ್ ಟ್ವೆಂಟಿ ಒನ್ನಲ್ಲಿ ವಿನೋಬಾವೆ ಅವರು ಇಲ್ಲಿ ಉಳ್ಕೊಂಡಿರ್ತಾರೆ. ಸೊ ಅದಕ್ಕೆ ಇದನ್ನು ವಿನೋಬಾವೆ ಕುಟೀರ್ ಅಂತ ಕರೀತಾರೆ, ವಿನೋಬಾ ಕುಟೀರ್. ಸೊ ನೋಡ್ಕೊಳ್ಳಿ ಅವರ ಮನೆ. ಸೊ ಆ ಸಮಯದಲ್ಲಿ ಏನೇನು ಮಾಡಿದ್ದಾರೆ ಅದ್ರ ಫೋಟೋಗಳು ಏನಿದೆ ಅದನ್ನು ಹಾಕಿದ್ದಾರೆ ವಿನೋಬಾವೆ ಅವ್ರ ಜೊತೆ. ಸೊ ನೋಡಿ, ಸೊ ಎಲ್ಲ ವುಡ್ದು ಯಾವಾಗ ಬಿದ್ದೋಗುತ್ತೋ ಏನೋ ಗೊತ್ತಿಲ್ಲ, ಎಲ್ಲ ಸೀಳ್ ಸೀಳ್ಬಿಟ್ಟೈತೆ ವುಡ್ಡು. ಸೊ ನೋಡ್ರಿ, ಅವಾಗಿನ ವಿನೋಬಾ ಕುಟೀರ್ ಅಥವಾ ಮೀರಾ ಕುಟೀರ್ ಇದು ಇಲ್ಲಿ ಇರೋದು. ವಿನೋಬಾವೆ ಅವರು ಉಳ್ಕೊಂಡಿದ್ದಂತಹ ಸ್ಥಳ ಇದು. ಇದು ಕೂಡ ಆಶ್ರಮದ ಒಳಗಡೆ ಇದೆ. ಸೊ ಅದು ನೋಡ್ಬೋದು ನೀವು, ದೊಡ್ಡ ಗಾರ್ಡನ್ ಐತೆ ಖಾಲಿ. ಸೊ ನೋಡಿ ಗಾಂಧಿ ಮನೆ, ಎಷ್ಟು ಗಾಂಧೀಜಿಯವರ ಮನೆ ಹೊರಗಿಂದ ಯಾವ ಥರ ಕಾಣಿಸ್ತಿದೆ, ಫುಲ್ ಹೆಂಚಿಂದು. ಸ್ನೇಹಿತರೆ ನೋಡಿದ್ರಲ್ಲ ಸಬರಮತಿ ಆಶ್ರಮ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಎನೇಬಲ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋ, ಅಲ್ಲಿವರೆಗೂ take care and bye bye.